ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾಗೆ ಸುಬ್ಬ ರೋಹಿಣಿಗೆ ದುಡ್ಡು ಕೊಡಲ್ಲ ಅಂತ ಹೇಳ್ಬಿಡ್ತಾನೆ. ರೋಹಿಣಿ ಕಾಗೆ ಸುಬ್ಬನ ಹತ್ರ ಜಗಳ ಮಾಡಿಕೊಂಡು ಹೊರಗಡೆ ಬಂದ್ಬಿಡ್ತಾಳೆ. ಆಗ ರೋಹಿಣಿ, ದುಡ್ಡು ಇಲ್ಲದೆ ಮನೆಗೆ ಹೋದರೆ ಅತ್ತೆ ಅಂತೂ ನನ್ನನ್ನು ಸುಮ್ಮನೆ ಬಿಡಲ್ಲ, ಯಾರ ಹತ್ರನಾದ್ರು ಸಹಾಯ ಕೇಳಲೇಬೇಕು ಅಂತ ಪೂಜಾಗೆ ಫೋನ್ ಮಾಡಿದ್ರೆ ಹೇಗೆ ಅಂತ ನೆನೆಸ್ಕೋತಾಳೆ. ಪೂಜಾಗೆ ಹೇಳಿದ್ರೆ ಪೂಜಾ ಅವಳು ಮದುವೆ ಆಗೋ ಹುಡುಗನಿಗೆ ಹೇಳ್ತಾಳೆ. ಅದ್ರ ಬದಲು ನೇರವಾಗಿ ಅವ್ರಿಗೆ ಫೋನ್ ಮಾಡಿಬಿಡ್ತೀನಿ ಅಂತ ಪೂಜಾ ಲವರ್ಗೆ ಫೋನ್ ಮಾಡ್ತಾಳೆ. ನಾನು ರೋಹಿಣಿ ಮಾತಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಗೊತ್ತಾಯ್ತು ಹೇಳಿ ರೋಹಿಣಿ ಅಂತಾರೆ. ನನಗೆ ಸ್ವಲ್ಪ ಹೆಲ್ಪ್ ಬೇಕಾಗಿತ್ತು, ಒಂದು ಲಕ್ಷ ದುಡ್ಡು ಬೇಕಾಗಿತ್ತು, ಅರ್ಜೆಂಟ್ ಇತ್ತು, ಒಂದು ತಿಂಗಳಲ್ಲಿ ನಾನು ಆ ದುಡ್ಡನ್ನ ವಾಪಸ್ ಕೊಟ್ಬಿಡ್ತೀನಿ ಅಂತಾಳೆ. ರೋಹಿಣಿಯವರೇ, ನನಗೆ ಸ್ವಲ್ಪ ಮುಖ್ಯವಾದ ಕೆಲಸ ಇದೆ, ನಾನು ಆಮೇಲೆ ಫೋನ್ ಮಾಡಿ ಹೇಳ್ತೀನಿ ಅಂತಾರೆ. ಪ್ಲೀಸ್ ನನಗೆ ಸ್ವಲ್ಪ ಅರ್ಜೆಂಟ್ ಇತ್ತು ಅಂತಾಳೆ ರೋಹಿಣಿ. ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಮೀನಾ ಅರುಣ್ ಕನಕ ರಿಜಿಸ್ಟರ್ ಮ್ಯಾರೇಜ್ ಆಗಿರೋ ಫೋಟೋಗಳನ್ನ ನೋಡ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಮೀನಾ, ನೀರು ತರೋದು ಮರ್ತೋಯ್ತು, ಸ್ವಲ್ಪ ನೀರು ತಂದು ಕೊಡ್ತೀಯಾ ಅಂತ ಕೇಳ್ತಾನೆ. ಮೀನಾ ಫೋನ್ ಇಟ್ಬಿಟ್ಟು ನೀರು ತರೋಕೆ ಅಂತ ಹೋಗ್ತಾಳೆ. ಸೂರ್ಯ ಫೋನ್ ಇಟ್ಕೊಂಡು ಓಪನ್ ಮಾಡಿ ನೋಡ್ತಿರ್ತಾನೆ. ಅಷ್ಟರಲ್ಲಿ ಮೀನಾಗೆ ಸೂರ್ಯ ಫೋನ್ ಇಟ್ಕೊಂಡಿರೋದು ಗೊತ್ತಾಗುತ್ತೆ. ಫ್ರಿಜ್ನಲ್ಲಿರೋ ನೀರು ತೊಗೊಂಡು ಓಡ್ ಬರ್ತಾಳೆ. ಏನ್ರಿ, ನನ್ನ ಫೋನ್ನ ಯಾಕೆ ನೀವು ಓಪನ್ ಮಾಡಿ ನೋಡ್ತಿದ್ದೀರಾ? ಬೇರೆಯವ್ರ ಫೋನ್ನ ಮುಟ್ಬಾರ್ದು ಅಂತ ಗೊತ್ತಿಲ್ವಾ ನಿಮಗೆ? ಫೋನ್ ಕೊಡಿ ಅಂತ ಕೈಯಿಂದ ಕಿತ್ಕೋತಾಳೆ. ಏನು ಮೀನಾ ನೀನು ಯಾಕೆ ಇಷ್ಟು ಟೆನ್ಷನ್ ಆಗಿದೀಯಾ? ನೀನು ಫೋನ್ ತೊಗೊಂಡೆ ಒಳ್ಳೆ ರಾಣ ನರಸಿಂಹ ಮಾಡ್ದಾಗ ಆಡ್ತಿದೀಯಾ. ಆಗ ಮೀನಾ, ನನ್ನ ಫೋನ್ನ ನೀವ್ಯಾಕೆ ತೊಗೊಂಡಿದ್ದೀರಾ ಅಂತಾಳೆ. ನನ್ನ ಹೆಂಡತಿ ಫೋನ್ನ ನಾನು ನೋಡಿದ್ರೆ ಅದರಲ್ಲೇನು ತಪ್ಪಿದೆ ಅಂತಾನೆ ಸೂರ್ಯ. ನೀನು ಬೇಕಾದ್ರೆ ನನ್ನ ಫೋನ್ ತೊಗೊಂಡು ನೋಡು ಅಂತಾನೆ. ಏನು ಬೇಡ, ಬೇರೆಯವ್ರ ಅನುಮತಿ ಇಲ್ಲದೇನೆ ಇನ್ನೊಬ್ರು ಫೋನ್ನ ನೋಡಬಾರ್ದು ಅಂತಾಳೆ. ಇದು ತುಂಬ ತಪ್ಪು ಅಂತಾಳೆ. ಫೋನ್ ನೋಡಿದ್ರೆ ತಪ್ಪೇನಿದೆ ಮೀನಾ? ಆ ಫೋನ್ನಲ್ಲಿ ಏನಾದರೂ ತಪ್ಪಾಗಿರೋದಿದ್ರೆ ಭಯ ಪಡಬೇಕು, ನೀನ್ಯಾಕೆ ಇಷ್ಟೊಂದು ಭಯ ಪಡ್ತಿದೀಯಾ ಅಂತಾನೆ. ಏನು ನನ್ನ ಮೇಲೆ ಸಂದೇಹ ಪಡ್ತಿದ್ದೀರಾ ಅಂತಾಳೆ ಮೀನಾ. ಅದೆಲ್ಲ ಏನೂ ಇಲ್ಲ. ಅರೆ ನೀನು ಯಾಕೆ ನಾನು ಫೋನ್ ತೊಗೊಂಡು ಇಷ್ಟೊಂದೆಲ್ಲ ಕೋಪ ಮಾಡ್ಕೋತಿದೀಯಾ ಅಂತಾನೆ. ಹೂ ಡೆಕೋರೇಷನ್ ಫೋಟೋ ಎಲ್ಲ ಅದರಲ್ಲಿದೆ, ನೀವು ತಪ್ಪಾಗಿ ಏನಾದರೂ ಪ್ರೆಸ್ ಮಾಡಿ ಅದೆಲ್ಲ ಅಳಿಸೋದ್ರೆ ಏನು ಮಾಡೋದು ಅಂತಾಳೆ. ನನಗದೆಲ್ಲ ಗೊತ್ತಾಗದಿರುವಷ್ಟು ದಡ್ಡನ ನಾನು ಅಂತಾನೆ ಸೂರ್ಯ. ಎಲ್ಲಿ ತೋರಿಸು ಅಂತಾನೆ. ಅದೆಲ್ಲ ಇನ್ನೂ ಪೂರ್ತಿಯಾಗಿಲ್ಲ, ಮುಗ್ದಿದ ತಕ್ಷಣ ತೋರಿಸ್ತೀನಿ ಅಂತಾಳೆ ಮೀನಾ. ನೀವು ಸುಮ್ಮನೆ ಮಲ್ಕೊಳ್ಳಿ ಅಂತಾಳೆ. ಫೋನ್ ಮುಟ್ಟಿದ್ರೆ ಇದ್ಕಿದಾಗೆ ಹೇಗೇಗೋ ಮಾತಾಡ್ತಾಳೆ ಅಂತ ಸೂರ್ಯ ಮಲ್ಗೋಕೆ ಹೋಗ್ತಾನೆ. ಮೊದಲು ಈ ಫೋಟೋನೆಲ್ಲ ಡಿಲೀಟ್ ಮಾಡಬೇಕು ಅಂತ ಮೀನಾ ಅಡುಗೆ ಮನೆಗೆ ಹೋಗಿ ಫೋಟೋನೆಲ್ಲ ಡಿಲೀಟ್ ಮಾಡ್ತಾಳೆ. ಇಬ್ಬರು ಅಪೋಸಿಟ್ ಡೈರೆಕ್ಷನ್ನಲ್ಲಿ ಮಲ್ಕೋತಾರೆ. ಅಯ್ಯೋ, ನನಗೆ ಯಾಕೆ ಈ ಅವಶ್ಯಕತೆ ಇಲ್ಲದೆ ಇರೋ ಕೆಲಸ ಇಲ್ಲ, ನನ್ನ ಹೆಂಡತಿ ತಂಗಿಗೆ ತಾನೇ ಇದನ್ನೆಲ್ಲ ಮಾಡೋಕೆ ಹೋಗ್ತಿರೋದು ಅನ್ಕೋತಾನೆ ಸೂರ್ಯ. ಮೀನಾ ನನ್ನ ತಂಗಿಗೋಸ್ಕರ ತಾನೇ ಇವ್ರು ಇಷ್ಟೆಲ್ಲ ಮಾಡ್ತಿರೋದು, ಒಳ್ಳೆ ಹುಡ್ಗಂಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನಾನು ಹೇಳ್ತಿರೋದು. ನಮ್ಮಪ್ಪ ಇದ್ದಿದ್ರೆ ಏನೇನು ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಾಗಿ ಮಾಡ್ತಿದ್ದಾರೆ, ಅದೇ ರೀತಿ ಯೋಚನೆ ಮಾಡ್ತಿದ್ದಾರೆ. ಅವ್ರು ಯೋಚನೆ ಮಾಡೋದರಲ್ಲಿ ತಪ್ಪೇ ಇಲ್ವಲ್ಲ. ಮೀನಾ ಅಂದ್ಕೋತಿರುವಾಗಲೇ ಸೂರ್ಯ, ಆಸೆ ಇರೋ ಕಡೆ ತಾನೇ ಮೋಹ ಇರೋದು, ಮದುವೆ ಆಗೋ ಹುಡ್ಗು ಅವನು ಲವ್ ಮಾಡ್ತಾನಷ್ಟೇ, ಆಮೇಲೆ ಆರೇ ತಿಂಗಳಲ್ಲಿ ಬಿಟ್ಬಿಟ್ಟು ಹೊರಟೋಗ್ಬಿಟ್ರೆ ಏನು ಮಾಡೋದು, ಆ ರೀತಿ ಎಲ್ಲ ನಡಿಬಾರ್ದು ಅಂತ ನಾನು ಅನ್ಕೋತಿದ್ದೀನಿ ಅಂತ ಸೂರ್ಯ ಅನ್ಕೋತಿರ್ತಾನೆ. ಈ ಕಡೆ ಮೀನಾ, ನನ್ನ ಗಂಡನಿಗೆ ಆ ಅರುಣ್ ಮೇಲೆ ಕೋಪ ಇದೆ, ಅದಕ್ಕೆ ಮದುವೆ ಬೇಡ ಅಂತ ಹೇಳ್ತಿದ್ದಾರೆ ಅನ್ಕೋತಾಳೆ. ನನಗೆ ಯಾಕೆ ಅರುಣ್ ಮೇಲೆ ಇಷ್ಟೊಂದು ಕೋಪ, ಅವನೇನು ನನ್ನ ಜನ್ಮಶತ್ರುನಾ? ಅವನ ಕ್ಯಾರೆಕ್ಟರ್ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಬೇಡ ಅಂತ ಹೇಳ್ತಿದ್ದೀನಿ ಅನ್ಕೋತಾನೆ. ಈ ಕಡೆ ಮೀನಾ, ಪಾಪ ನೀನು ಮೀನಾ, ಒಂದು ಕಡೆ ತಂಗಿ ಆಸೆ, ಇನ್ನೊಂದು ಕಡೆ ಗಂಡ ಬೇಡ ಅಂತಿದ್ದಾರೆ, ಇವರಿಬ್ರ ಮಧ್ಯೆ ನೀನು ಕಷ್ಟಪಡ್ತಿದ್ದೀಯಾ ಅಂತ ಮೀನಾನೇ ಅನ್ಕೋತಾಳೆ. ಸೂರ್ಯ ಅನ್ಕೋತಿರ್ತಾನೆ, ಹೆಂಡ್ತಿ ತಂಗಿ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಿದ್ದೀನಿ, ಆದರೆ ನನ್ನ ಹೆಂಡ್ತಿ ನನ್ನ ಮಾತೇ ಕೇಳ್ತಿಲ್ವಲ್ಲ ಅನ್ಕೋತಾನೆ. ಇನ್ನೇನು ಮಾಡೋದು ಅಂದ್ಕೊಂಡು ಇಬ್ರು ಒಂದೇ ಕಡೆ ತಿರುಗ್ತಾರೆ. ಸೂರ್ಯ ಕೂತ್ಕೊಂಡು ಮಾತಾಡೋಕೆ ಶುರು ಮಾಡ್ತಾನೆ. ಮೀನಾ, ನಮ್ಮಿಬ್ರ ಆಸೆನೂ ಒಂದೇ, ಕನಕ ಜೀವನ ಚೆನ್ನಾಗಿರ್ಬೇಕು ಅಂತಾನೆ. ಅದನ್ನೇ ಅಲ್ವೇನ್ರಿ ನಾನು ಹೇಳ್ತಿರೋದು ಅಂತಾಳೆ ಮೀನಾ. ಅವಳ ಮದುವೆ ನಡಿಬೇಕು, ಅವಳ ಜೀವನದಲ್ಲಿ ಚೆನ್ನಾಗಿರ್ಬೇಕು, ಅವಳನ್ನ ಮದುವೆ ಆಗೋನು ಕನಕನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂತಿರ್ತಾಳೆ. ಅದನ್ನೇ ಅಲ್ವಾ ಮೀನಾ ನಾನು ಹೇಳಿದ್ದು, ಅದಕ್ಕೆ ಅರುಣ್ಗೆ ಮದುವೆ ಮಾಡೋದು ಬೇಡ ಅಂತಿರ್ತಾನೆ. ನೀನು ಹೇಳೋದನ್ನೆಲ್ಲ ಕೇಳಿದ್ಮೇಲೆ ಕನಕಾಗೆ ಬೇರೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು ಅಂತಾನೆ. ಆಗ ಮೀನಾ, ನೀವು ನನ್ನ ಮಾತೇ ಕೇಳಲ್ಲ ಅಂತ ಬೈಕೊಂಡು ಎದ್ದೋಗ್ತಾಳೆ. ಮಾತು ಕೇಳಿರೋದು ನಾನಲ್ಲ, ನೀನು, ನಾನು ಹೇಳ್ದಾಗೆ ಆಗೋದು ನೋಡ್ಕೊ ಅಂತೇಳಿ ಸೂರ್ಯ ಮಲ್ಕೋತಾನೆ. ಈ ಕಡೆ ಕನಕ ಅರುಣ್ ಇಬ್ರು ತಮಗೆ ಮದುವೆ ಆಗಿರೋದನ್ನ ನೆನೆಸ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಮಲ್ಗಕ್ ಬರ್ತಾಳೆ. ಮನೋಜ್ ಹೇಳ್ತಾನೆ, ಏನ್ ಮಾಡ್ತಿದೀಯಾ ರೋಹಿಣಿ ಅಂತ. ಮಲಗ್ತಿದ್ದೀನಿ ಮನೋಜ್ ಅಂತಾಳೆ. ಬೇಡ ರೋಹಿಣಿ, ನೀನ್ ಮಂಚದ ಮೇಲೆ ಮಲಗಬೇಡ ಅಂತಾನೆ ಮನೋಜ್. ಯಾಕೆ ಏನಾಯ್ತು ಅಂತಾಳೆ ರೋಹಿಣಿ. ಅದೇ ರೋಹಿಣಿ, ಅಮ್ಮ ಹೇಳಿದ್ರಲ್ಲ ದುಡ್ಡು ಸೆಟ್ಲಾಗೋ ಗಂಟ ನೀನು ಮಂಚದ ಮೇಲೆ ಮಲ್ಗೋದು ಬೇಡ ಅಂತಾನೆ. ಏನು ಮನೋಜ್, ನೀವು ಈ ಥರ ನಡ್ಕೋತಿದ್ದೀರಾ? ಅಮ್ಮ ಹೇಳೋದನ್ನ ಕೇಳಿ, ನಾನು ತಪ್ಪು ಅಂತ ಹೇಳ್ತಿಲ್ಲ, ಆದರೆ ಯಾವ್ದು ನ್ಯಾಯನೋ ಅದನ್ನು ಕೇಳಬೇಕು. ಮೊನ್ನೆ ನೆನ್ನೆ ಎಲ್ಲ ನಿಮ್ಮಮ್ಮ ಬಾಯಿಗೆ ಬಂದಾಗ ಬೈತಿದ್ರು, ಅದಕ್ಕೂ ನೀವು ನನಗೆ ಸಪೋರ್ಟ್ ಮಾಡಿಲ್ಲ. ಹಾಗಂತಿರುವಾಗ ಮನೋಜ್, ಅದಲ್ಲ ಅಮ್ಮ ಹೇಳಿದ್ರಲ್ಲ ಅಂತಾನೆ ಮನೋಜ್, ಅದಕ್ಕೆ ಸಪೋರ್ಟ್ ಮಾಡಿಲ್ಲ, ಇನ್ನೇನಕ್ಕೆ ಅವ್ರ ಹತ್ರ ಬೈಸ್ಕೊಳ್ಳೋ ಹಾಗೆಲ್ಲ ಮಾಡ್ಕೋತೀಯಾ ಅಂತಾನೆ. ಇದು ನಿಮಗೆ ಟೂ ಮಚ್ ಅನ್ನಿಸ್ತಿಲ್ವಾ ಮನೋಜ್? ಈ ಮನೆಯಲ್ಲಿ ನಿಮಗೆ ಅದೆಲ್ಲ ಅನುಭವ ಆಗಿಲ್ಲ, ನಿಮ್ಮಮ್ಮ ಹೇಳ್ದಾಗ ಕೇಳ್ಕೊಂಡು ನೀವು ಯಾಕೆ ಅದೇ ರೀತಿ ಮಾತಾಡ್ತೀರಾ ಅಂತಾಳೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಬೆಡ್ರೂಮಲ್ಲಿರುವಾಗ ಅವ್ರು ಏನು ಮಾಡ್ತಾರೆ ಏನು ಮಾಡೋಲ್ಲ ಅನ್ನೋದನ್ನ ನಿರ್ಧಾರನ ಅವರೇ ತಗೋಬೇಕಾ? ಇದು ತುಂಬ ಕೇವಲವಾದ ಬುದ್ಧಿ ಮನೋಜ್, ಈ ಥರದ ಬುದ್ಧಿ ಎಲ್ಲ ಅದು ಯಾವಾಗ ಹೋಗುತ್ತೋ ಅಂತಾಳೆ. ಏನಕ್ಕೆ ಈ ಥರ ಟೆನ್ಷನ್ ಆಗಿದೆಯಾ? ನಾನು ಏನು ಹೇಳ್ತಿದ್ದೀನಿ ಅಂದರೆ ಅಂತ ಹೇಳಕ್ಕೆ ಬರ್ತಾನೆ. ನೀನೇನು ಹೇಳಬೇಕಾಗಿಲ್ಲ ಮನೋಜ್, ಆ ಕದ್ದಿರೋ ಚಿನ್ನನ ನನಗೆ ಗೊತ್ತಿಲ್ಲದೇನೆ ತೊಗೊಂಡು ಬಂದ್ಬಿಟ್ಟೆ, ಅದನ್ನ ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದೀನಿ ಮನೋಜ್. ಅದನ್ನು ತಂದ್ಕೊಟ್ಟಿದ್ದು ನಿಮ್ಮ ಅಮ್ಮನಿಗೆ ತಾನೇ, ಅವರು ಖುಷಿ ಪಡಲಿ ಅಂತ ತೊಗೊಂಡು ಬಂದು ಕೊಟ್ಟಿದ್ದು. ಆಮೇಲಿಂದ ಗೊತ್ತಾಯಿತು ಅದು ಕಳ್ತನದ ಚಿನ್ನ ಅಂತ. ನಾನೇನು ಆ ಚೈನ್ನ ಕಳ್ತನದ ಚಿನ್ನ ಅಂತ ಗೊತ್ತಿದ್ದು ತೊಗೊಂಡು ಬಂದು ಕೊಟ್ನಾ? ಈಗ ನೋಡಿದ್ರೆ ಅದ್ರ ಬದಲಾಗಿ ದುಡ್ಡು ತಂದು ಕೊಡು ಅಂತ ಹೇಳ್ತಿದ್ದಾರೆ. ಸರಿ, ಚಿನ್ನ ಕೊಟ್ನಲ್ಲ ಅವನ ಹತ್ರ ಕೇಳೋದಲ್ವಾ ಅಂತಾನೆ ಮನೋಜ್. ನಾನೇನು ಕೇಳ್ದೇನೆ ಸುಮ್ಮನೆ ಇದ್ನಾ? ಅವನ ಹತ್ರ ದುಡ್ಡು ಕೊಡು ಅಂತ ಕೇಳಿದ್ಕೆ ಅವನು ಕಳ್ತನ ಚಿನ್ನ ಅಂತ ಹೇಳಿದ್ರಲ್ಲ ಅದನ್ನು ತಂದ್ಕೊಡಿ ನಾನು ಕೊಡ್ತೀನಿ ಅಂತ ಹೇಳ್ತಿದ್ದಾನೆ. ನಾನೇನು ನಿಮ್ಮಮ್ಮನ ಚಿನ್ನ ಎಲ್ಲಿ ಅಂತ ಕೇಳಿದ್ನಾ? ಸರಿ, ನಿಮ್ಮಮ್ಮ ಏನು ಮಾಡಿದ್ದಾರೆ ನೋಡಿ, ಪಾರ್ಟಿಲಿ ನನ್ನ ಸೊಸೆ ತಂದ್ಕೊಟ್ಟಿದ್ದ ಚಿನ್ನ ಅವಳನ್ನು ಕೇಳದೆ ಕೊಡಲ್ಲ ಅಂತ ಹೇಳಬೇಕಿತ್ತು, ಅವಳ ಹತ್ರನೇ ಕೇಳಿ ತಗೊಳ್ಳಿ ಅಂತ ಹೇಳಬೇಕಿತ್ತು. ನೀವ್ಯಾಕೆ ಮನೋಜ್ ನಿಮ್ಮ ಅಮ್ಮನ ಕೇಳ್ತಾನೆ ಇಲ್ಲ ಅಂತಾಳೆ. ನಾನು ಕೇಳಿದ್ರು ಅಷ್ಟೇ ಅಲ್ವಾ ರೋಹಿಣಿ, ಅಮ್ಮ ನನ್ನ ಮೇಲೆ ಕೋಪ ಮಾಡ್ಕೋತಾರೆ ಅಂತಾನೆ ಮನೋಜ್. ಮನೋಜ್, ನಿಮ್ಮ ಅಮ್ಮನ ಹತ್ರ ಜಗಳ ಮಾಡಿ ಅಂತ ನಾನು ಹೇಳ್ತಿಲ್ಲ, ಆದರೆ ನ್ಯಾಯನ ಕೇಳಿ ಅಂತ ಹೇಳ್ತಿದ್ದೀನಿ ಅಂತಾಳೆ. ಆದರೆ ನಿಮ್ಮಮ್ಮ ನಮ್ಮನ್ನೇ ಈ ಥರ ಮಾಡ್ತಿದ್ದಾರೆ ಅಂತ ಬೈತಿದ್ದಾರೆ ಅಂತಾಳೆ. ಅದೆಲ್ಲ ಏನೂ ಇಲ್ಲ ರೋಹಿಣಿ, ಪಾರ್ಟಿಲೇ ಅಮ್ಮನಿಗೆ ಇನ್ಸಲ್ಟ್ ಆಯ್ತಲ್ಲ, ಅದಕ್ಕೆ ಈ ಥರ ಆಡ್ತಿದ್ದಾರೆ ಅಂತಾನೆ ಮನೋಜ್. ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾರೆ ಅಂತಾನೆ. ಅದೆಲ್ಲ ಸರಿ ಬಿಡು, ದುಡ್ಡಿಗೆ ಏನು ಮಾಡಿದೆ ಅಂತಾನೆ. ಖಂಡಿತ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತಾಳೆ. ಆದರೆ ಇದೆಲ್ಲ ನ್ಯಾಯನೇ ಅಲ್ಲ ಮನೋಜ್ ಅಂತಾಳೆ. ಯಾವುದು ಅಂತಾನೆ ಮನೋಜ್. ಅವರು ದುಡ್ಡು ಕೊಟ್ಟು ನನ್ನ ಹತ್ರ ಚೈನ್ ತರಿಸಿ ಅದು ಕಳ್ತನದು ಅಂತ ಗೊತ್ತಾಗಿದ್ರೆ ಆ ದುಡ್ಡನ್ನ ಮತ್ತೆ ಕೇಳೋದ್ರಲ್ಲಿ ನ್ಯಾಯ ಇತ್ತು. ಆದರೆ ನಾನು ದುಡ್ಡು ಕೊಟ್ಟು ಆ ಚಿನ್ನನ ತೊಗೊಂಡು ಬಂದಿದ್ದು. ಆದರೆ ಈಗ ಯಾಕೆ ಮನೋಜ್ ನಿಮ್ಮ ಅಮ್ಮನಿಗೆ ನಾನು ದುಡ್ಡು ಕೊಡಬೇಕು ಅಂತಾಳೆ. ಸರಿ, ನಾನೇನಾದರೂ ದುಡ್ಡು ಕೊಡಲ್ಲ ಅಂತ ಹೇಳಿದ್ನಾ? ಆದರೆ ದುಡ್ಡು ಕೊಡೋವರೆಗೂ ಮಂಚದ ಮೇಲೆ ಮಲ್ಬೇಡ ಅಂತ ಹೇಳ್ತಿದ್ದಾರಲ್ಲ, ಇದು ತುಂಬ ಅಸಹ್ಯವಾಗಿದೆ ಮನೋಜ್ ಅಂತಾಳೆ. ನೀವೇನಕ್ಕೆ ಈ ಥರ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತಾಳೆ ರೋಹಿಣಿ. ಅಮ್ಮ ಹೇಳಿದಾರಲ್ಲ ಅಂತಾನೆ ಮನೋಜ್. ಅಮ್ಮ ಅಮ್ಮ ಅಮ್ಮ, ಈಗೇನು ನಾನು ಮಂಚದ ಮೇಲೆ ಮಲಗಬಾರ್ದು ಅಷ್ಟೇ ತಾನೇ ಅಂತ ರೋಹಿಣಿ ಚಾಪೆ ದಿಂಬೆ ಎತ್ಕೊಂಡು ಹೋಗ್ತಿರ್ತಾಳೆ. ರೋಹಿಣಿ ಇರು ಇರು, ನೀನು ಹೇಳ್ತಿರೋದು ಕರೆಕ್ಟಾಗಿದೆ, ನಾನೇ ತಪ್ಪು ಮಾಡ್ತಿದ್ದೀನಿ. ಬೆಡ್ರೂಮು ನಮ್ಮ ಪರ್ಸ್ನಲ್ ಪ್ಲೇಸ್, ಅದರಲ್ಲಿ ಹೇಗಿರಬೇಕು ಅಂತ ನಾವು ಮಾತ್ರ ಡಿಸೈಡ್ ಮಾಡಬೇಕು. ನೀನು ಮಂಚದ ಮೇಲೆ ಮಲಗು ಅಂತಾನೆ. ನಿಜವಾಗ್ಲೂ ಹೇಳ್ತಿದ್ದೀರಾ ಅಂತಾಳೆ ರೋಹಿಣಿ. ಹೌದು, ನೀನು ಮಂಚದ ಮೇಲೆ ಮಲ್ಕೋ ಅಂತೇಳಿ ಮನೋಜ್ ಚಾಪೆ ದಿಂಬು ತಗೊಂಡು ಕೆಳಗೆ ಇಳಿತಾನೆ. ನಾನು ಕೆಳಗೆ ಮಲ್ಕೋತೀನಿ ಅಂತ ಮಲ್ಕೋತಿರ್ತಾನೆ. ನೀನು ಮಲ್ಕೋ ರೋಹಿಣಿ ಅಂತಾನೆ ಮನೋಜ್. ಇದಕ್ಕೂ ನೀವು ಮೊದಲು ಹೇಳೋದಕ್ಕೂ ಏನು ವ್ಯತ್ಯಾಸ ಇಲ್ಲ ಮನೋಜ್. ಆದರೆ ಒಂದು ಮನೋಜ್, ಅತ್ತೆ ಸೊಸೆನ ಬೈತಿರ್ತಾರೆ, ಅಡುಗೆ ಸರಿ ಇಲ್ಲ ಅಂತನೋ ಕೆಲಸ ಸರಿ ಇಲ್ಲ ಅಂತನೋ ಬೈದರೆ ಅದೇನು ಲೆಕ್ಕಕ್ಕೆ ಬರಲ್ಲ. ಆದರೆ ನನಗೆ ಬಂದಿರೋ ಗತಿ ಯಾವ ಸೊಸೆಯರಿಗೂ ಬರಬಾರ್ದು ಅಂತ ಬೈತಿರ್ತಾಳೆ. ಸರಿಯಾಗಿ ಇಟ್ಕೊಂಡು ಹೊಡಿಬೇಕು ಅಂತಿರುವಾಗಲೇ ಯಾರಿಗೆ ಇವಳು ಹೊಡಿತಾಳೆ ಅಂತ ಶಾಂತಿ ಅಲ್ಲಿಗೆ ಬರ್ತಾಳೆ. ಮನೋಜ್ ಕೆಳಗೆ, ರೋಹಿಣಿ ಮೇಲ್ ಕುಳ್ತಿರೋದನ್ನ ನೋಡ್ತಾಳೆ. ಏ ಏನೋ ನಡೀತಿದೆ ಇಲ್ಲಿ ಅಂತಾಳೆ ಶಾಂತಿ. ಏನಮ್ಮ ಅಂತಾನೆ ಮನೋಜ್. ಮಂಚದ ಮೇಲೆ ಅವಳು, ಕೆಳಗೆ ನೀನು, ಏನೋ ಇದು ಅಂತಾಳೆ. ನೀನ್ ಯಾಕೋ ಕೆಳಗೆ ಮಲಗ್ತಿದೀಯಾ, ಅವಳು ಕೆಳಗೆ ಮಲ್ಗು ಅಂತ ಹೇಳಿದ್ಲಾ ಅಂತಾಳೆ. ಇಲ್ಲ ಅಮ್ಮ ನಾನೇನೆ ಅಂತಾನೆ ಮನೋಜ್. ಅತ್ತೆ ನೀವು ಹೇಳಿದ್ದು ಅಂತ ಹೇಳಕ್ ಬರ್ತಾಳೆ. ಏನೇ ನಾನು ಹೇಳ್ದೆ, ನೀನು ಮಾಡಿರೋ ಕೆಲಸ ಇನ್ನೂ ನಿನ್ಗೆ ಅರ್ಥ ಆಗ್ತಿಲ್ವಾ? ಇದುವರೆಗೂ ದೊಡ್ಡ ಕೋಟೀಶ್ವರಿ ಅಂತ ನಮ್ಮನ್ನೆಲ್ಲ ಏಮಾರಿಸ್ಬಿಟ್ಟೆ. ಈಗ ನೋಡಿದ್ರೆ ಕಳ್ತನ ಚಿನ್ನ ತಗೊಂಡು ಬಂದು ಕೊಟ್ಟು ನನ್ನನ್ನು ನೋಡಿ ಎಲ್ಲರೂ ಅಸಹ್ಯ ಪಡುವಾಗ ಮಾಡಿಬಿಟ್ಟೆ. ಶಾಂತಿ ಹಾಗಂತಿರುವಾಗಲೇ ರೋಹಿಣಿ ಅತ್ತೆ ನನಗೆ ಗೊತ್ತಿಲ್ದೇನೆ ಅಂತ ಹೇಳಕ್ ಬರ್ತಾಳೆ. ಏಯ್ ಸುಳ್ಳು ಹೇಳ್ಬೇಡ್ವೆ, ನೀನು ಸುಳ್ಳು ಹೇಳೋದೇನು ಹೊಸ್ತಾ? ನೀನು ಮಾಡಿರೋ ಕೆಲಸಕ್ಕೆ ಇನ್ನೂ ಈ ಮನೇಲಿ ಇಟ್ಕೊಂಡಿದ್ದೀನಲ್ಲ, ಒಳ್ಳೆ ಅತ್ತೆ ಅಂತ ನನಗೆ ಅವಾರ್ಡ್ ಕೊಡಬೇಕು ಗೊತ್ತಾ ಅಂತಾಳೆ. ಮಹಾರಾಣಿ ಥರ ಕುಳಿತಿದ್ದೀಯಲ್ಲೇ ಅಂತ ಬೈತಿರ್ತಾಳೆ. ಆಗ ರೋಹಿಣಿ ಮನೋಜ್ ಕಡೆಗೆ ನೋಡ್ತಾಳೆ. ಅಮ್ಮ ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಮ್ಮ, ನಾನು ಮೇಲೆ ಮಲ್ಕೋತೀನಿ, ಅವಳು ಕೆಳಗೆ ಮಲ್ಕೋತಾಳೆ ಅಂತಾನೆ. ಅದ್ರ ಅವಶ್ಯಕತೆ ಏನೂ ಇಲ್ಲ, ನೀನು ನನ್ನ ಜೊತೆ ಬಾ ಅಂತಾಳೆ. ಯಾಕಮ್ಮ ಅಂತಾನೆ ಮನೋಜ್. ನೀನು ನಿಮ್ಮಪ್ಪನ ಹತ್ರ ಮಲ್ಕೋ ಅಂತಾಳೆ. ನೀವು ಅಂತಾನೆ. ನಾನು ಕೆಳಗೆ ಮಲ್ಕೋತೀನಿ, ಎದ್ ಬಾ ನಿಮ್ಮ ಅಪ್ಪನ ಹತ್ರ ಮಲ್ಕೊಳ್ಳುವಂತೆ ಅಂತ ಕರ್ಕೊಂಡು ಹೋಗ್ತಾಳೆ. ಬಾ ಅಂತ ಹೇಳ್ಕೊಂಡು ಹೋಗ್ತಾಳೆ. ರೋಹಿಣಿ ಕೋಪ ಮಾಡ್ಕೊಂಡಿರ್ತಾಳೆ. ಈ ಕಡೆ ರವಿ ವಾಶ್ರೂಮಿಂದ ಆಚೆಗೆ ಬರ್ತಾನೆ. ಶ್ರುತಿ ಬಾಯ್ಲಿ ರವಿ ಅಂತ ಕರೀತಾಳೆ. ಏನಕ್ಕೆ ಅಂತಾನೆ. ಇಂಟೀರಿಯರ್ ಡಿಸೈನ್ ಹೇಗೆಲ್ಲ ಇರಬೇಕು ಅಂತ ಮೂರು ಆಪ್ಷನ್ ಕೊಟ್ಟಿದ್ದಾರೆ, ಯಾವ್ದು ಬೇಕು ನೋಡ್ಬಾ ಅಂತಾಳೆ. ನೀನು ತಾನೇ ಹೋಟೆಲ್ನ ಓಪನ್ ಮಾಡಬೇಕು ಅಂತ ಆಸಕ್ತಿ ಇಟ್ಕೊಂಡಿರೋಳು, ನೀನು ನೋಡಿ ಹೇಳು ಅಂತಾನೆ. ಏನು ರವಿ ನೀನು ಹೋಟೆಲ್ಗೆ ಓನರ್ ಆಗೋನು ಹೇಗಿರಬೇಕು ಅಂತ ಹೇಳ್ಬಾರ್ದಾ ಅಂತಾಳೆ. ನೋಡು ಶ್ರುತಿ, ನಾನು ಈಗಲೇ ತುಂಬ ಟಯರ್ಡಾಗಿ ಬಂದಿದ್ದೀನಿ, ಮತ್ತೆ ನನಗೆ ಹಿಂಸೆ ಕೊಡಬೇಡ ಅಂತಾನೆ. ಟಯರ್ಡ್ ಆಗದೆ ಇನ್ನೇನಾಗುತ್ತೆ ರವಿ, ಮಂತ್ಲಿ ಸ್ಯಾಲ್ರಿಗೋಸ್ಕರ ಕೆಲಸ ಮಾಡ್ತಿದ್ದೀರಾ, ಆದರೆ ನಿಮ್ಗಲ್ಲಿ ರೆಕಗ್ನೇಷನ್ನೇ ಸಿಗ್ತಿಲ್ಲ ಅಂತಾಳೆ. ನನಗೆ ಯಾಕೆ ರೆಕಗ್ನೇಷನ್ ಸಿಗ್ತಿಲ್ಲ, ನಾನು ಆ ಹೋಟೆಲ್ನಲ್ಲಿ ವರ್ಕ್ ಪಾರ್ಟ್ನರ್ ಆಗಿಲ್ವಾ ಅಂತಾನೆ ರವಿ.
ಅದು ನೀನು ರೆಸ್ಟೋರೆಂಟ್ನ ಬಿಟ್ಟು ಎಲ್ಲೂ ಹೊರ್ಟೋಗ್ಬಿಡ್ತೀಯೋ ಅನ್ನೋ ಭಯದಲ್ಲಿ ಕೊಟ್ಟಿದ್ದಾರೆ ಅಂತಾಳೆ ಶ್ರುತಿ. ಅದನ್ನೇನು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಅಂದ್ಕೊಂಡ್ಯಾ? ಅದನ್ನು ಯಾವಾಗಲೂ ಸ್ಟಾರ್ಟ್ ಮಾಡಿ ನೀನು ಯಾವಾಗಲೂ ಅದಕ್ಕೆ ಪಾರ್ಟ್ನರ್ ಆಗಿದೆಯಾ ಅಂತಾಳೆ. ಆದರೆ ನಮ್ಮ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ ನೀನೇ ಓನರ್ ಆಗ್ತೀಯಾ ಅಂತಾಳೆ. ಏನು ಶ್ರುತಿ, ನಾನು ಹೇಳೋದನ್ನು ಕೇಳ್ತಾನೆ ಇಲ್ವಲ್ಲ ಅಂತಾನೆ ರವಿ. ನಾನು ಹೇಳೋದನ್ನು ನೀನು ಕೇಳ್ತಿಲ್ಲ ಅಂತಾಳೆ ಶ್ರುತಿ. ಇತ್ತೀಚೆಗೆ ಒಂಥರ ದಿನ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಅಂತಾನೆ ರವಿ. ನಾನು ಹೇಳೋದನ್ನು ನೀನು ಕೇಳ್ತಿಲ್ಲ ರವಿ, ಸಮಸ್ಯೆ ಇರೋದೆಲ್ಲ ನಿನ್ನ ಹತ್ರ. ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಿ ಓನರ್ ಆಗು ಅಂತ ನಾನು ಹೇಳ್ತಿದ್ದೀನಿ, ಅದೆಲ್ಲ ಆಗೋಲ್ಲ ಅಂತ ಹೇಳ್ತಿದೀಯಾ? ಸರಿ, ಶೆಫಾಗಿ ಬಂದು ನೀನೇ ಕೆಲಸ ಮಾಡು ಅಂತ ಹೇಳ್ತಿದ್ದೀನಿ, ಅದನ್ನು ಕೂಡ ಆಗಲ್ಲ ಅಂತ ಹೇಳ್ತಿದೀಯಲ್ಲ ಅಂತಾಳೆ ಶ್ರುತಿ. ಯಾರಿಗೋಸ್ಕರನೂ ಅಲ್ಲೋ ಕೆಲಸ ಮಾಡ್ತೀಯಾ, ನಿನ್ನ ವೈಫ್ಗೋಸ್ಕರ ಕೆಲಸ ಮಾಡೋಕ್ಕಾಗಲ್ವಾ ಅಂತಾಳೆ. ಕರೆಕ್ಟ್ ಟೈಮ್ ಬರಲಿ, ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳಿದೆ, ನಾನೇ ಸ್ವಂತವಾಗಿ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಿ ನಾನೇ ಆಗ ನಿನಗೆ ಎಲ್ಲನೂ ಹೇಳ್ತೀನಿ. ಆದರೆ ನೀನು ನೀತು ಮೇಲಿರೋ ಕೋಪಕ್ಕೆ ನನಗೆ ಈಗೋ ಅಂತೆಲ್ಲ ಹೇಳ್ಬೇಡ ಅಂತಾನೆ. ನಿನಗೆ ಈಗೋನೆ, ನೀನು ಹೆಂಡತಿ ಜೊತೆ ಕೆಲಸ ಮಾಡೋಕ್ಕೆ ನೀನು ಈಗೋನೇ ಅಡ್ಡ ಬರ್ತಿದೆ ಅಂತಾಳೆ ಶ್ರುತಿ. ನಾನು ನನ್ನ ಸ್ವಂತವಾಗಿ ದುಡ್ದು ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡ್ತೀನಿ, ಇದನ್ನು ಬಿಟ್ಟರೆ ನನಗೂ ಏನೂ ಗೊತ್ತಿಲ್ಲ. ನಾನು ನನ್ನ ಸ್ವಂತ ದುಡ್ಡಲ್ಲಿ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನಗಿದೆಲ್ಲ ಗೊತ್ತಾಗೋಲ್ಲ ಬಿಡು, ತುಂಬ ಸುಖವಾಗಿ ಬೆಳೆದೆ, ನಿಮ್ಮ ಅಪ್ಪನ ದುಡ್ಡಿದೆ ನಿನಗೆ, ಸ್ವಂತವಾಗಿ ಏನಾದರೂ ಮಾಡಬೇಕು ಅನ್ನೋದು ಅನ್ನೋ ವಿಷಯನೇ ನಿನಗೆ ಅರ್ಥ ಆಗ್ತಿಲ್ಲ ಅಂತಾನೆ. ಆಗ ಶ್ರುತಿ ಇಡಿಯಟ್ ಥರ ಮಾತಾಡಬೇಡ, ನೀನು ಸ್ವಂತ ದುಡ್ಡಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಇನ್ನೂ ಐದಾರು ವರ್ಷ ಆಗುತ್ತೆ, ಆಗ್ಲಿ ಬಿಡು ಶ್ರುತಿ, ನನ್ಗೆ ಅದರಲ್ಲಿ ಯಾವ ಸಮಸ್ಯೆನೂ ಇಲ್ಲ ಅಂತಾನೆ ರವಿ. ಒಂದು ಒಳ್ಳೆ ಕೆಲಸ ನಡಿಬೇಕು ಅಂದರೆ ಟೈಮ್ ಆಗುತ್ತೆ ಅಂತಾನೆ, ಆದರೆ ಅದರಲ್ಲಿ ಖುಷಿ ಇರುತ್ತೆ ಅಂತಾನೆ. ತುಂಬ ಲೇಜಿಯಾಗಿ ಮಾತಾಡಬೇಡ ರವಿ, ಟೈಮ್ is important, ನಮ್ಗೆ ಇರೋದೇ ಸ್ವಲ್ಪ ಟೈಮ್, ಅಪ್ಪನ ಕೇಳಿದ್ರೆ ದುಡ್ಡು ಕೊಡ್ತಾರಪ್ಪ ಅಂತಾಳೆ. ನನ್ಗೆ ಅದ್ರ ಅವಶ್ಯಕತೆ ಇಲ್ಲ ಶ್ರುತಿ, ನೀನು ಬೇಕಾದ್ರೂ ತಗೋ ಅಂತಾನೆ. ನೀನು ಅರ್ಥ ಮಾಡ್ಕೋತಿಲ್ಲ ಅಂತ ರವಿ ಹೇಳ್ತಾನೆ. ನೀನೇ ಅರ್ಥ ಮಾಡ್ಕೋತಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ನಿನ್ನ ಜೊತೆ ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತ ರವಿ ಒಂದು ಕಡೆ ಫೋನ್ ಹಿಡ್ಕೊಂಡು ಕೂತ್ಕೋತಾನೆ, ಶ್ರುತಿ ಒಂದು ಕಡೆ ಕೂತ್ಕೋತಾಳೆ. ಇಬ್ರು ಇಯರ್ಫೋನ್ ಹಾಕೊಂಡು ಒಂದೇ ಹಾಡು ಕೇಳ್ತಿರ್ತಾರೆ. ಶ್ರುತಿ ರವಿ ಹತ್ರ ಹೋಗಿ ನೋಡ್ತಾಳೆ. ನಾನು ಕೇಳಿಸ್ಕೋತಿರೋ ಹಾಡನ್ನೇ ನೀನು ಕೇಳಿಸ್ಕೋತಿದ್ಯಾ, ಕಾಪಿ ಮಾಡ್ತಿದ್ಯಾ ಅಂತ ಶ್ರುತಿ ಹೇಳ್ತಾಳೆ. ರವಿನೂ ಅದನ್ನೇ ಹೇಳ್ತಾನೆ. ಏ ಲೂಸು ಅಂತ ರವಿಗೆ ಹೇಳ್ತಾಳೆ ಶ್ರುತಿ. ಏ ಇಡಿಯಟ್ ಅಂತ ತಲೆ ಮೇಲೆ ಕೊಡ್ತಾನೆ ಶ್ರುತಿಗೆ. ಹಾಗೆ ಇಬ್ರು ಜಗಳ ಮಾಡ್ತಾ ಒಂದಾಗ್ತಾರೆ. ಲವ್ you ಅಂತ ಹೇಳ್ತಾರೆ. ಈ ಕಡೆ ಜ್ಯೋತಿಷಿಯರ ಹತ್ರ ರವಿ ಮತ್ತೆ ಚೇತಾ ಬರ್ತಾರೆ. ಏನೋ ಸೂರ್ಯ, ಜ್ಯೋತಿಷಿಗಳ ಹತ್ರ ಕರ್ಕೊಂಡೋಗ್ತಿದೀಯಾ ಅಂತಾನೆ ಚೇತಾ. ಕನಕಾಗೆ ಒಳ್ಳೆ ಹುಡ್ಗ ನೋಡ್ಬೇಕು, ಅದಕ್ಕೆ ಜಾತಕ ಕೊಟ್ಟಿದ್ದೀನಿ ಅಂತಾನೆ ಸೂರ್ಯ. ಇಂಥದನ್ನೆಲ್ಲ ಮಾಡ್ಬೋದೇನೋ ಅಂತಾನೆ ಚೇತಾ. ಒಳ್ಳೆ ಹುಡುಗ ಸಿಗ್ಬೇಕು ಅಂದ್ರೆ ಇದನ್ನೆಲ್ಲ ಮಾಡ್ಬೇಕು ಬಾರೋ ಅಂತಾನೆ ಸೂರ್ಯ. ಏನೋ ಒಳ್ಳೆ ಮೀನ್ಗೋಸ್ಕರ ಗಾಳ ಆಗ್ತಿದೀಯಾ ಅಂತಾನೆ ಚೇತಾ. ಸೂರ್ಯ ಒಳಗ್ ಬಂದು ನಮಸ್ಕಾರ ಸರ್, ನಮ್ಮ ಹುಡುಗಿಗೆ ಒಳ್ಳೆ ಹುಡುಗ ಬೇಕು, ಅದಕ್ಕೆ ಜಾತಕ ಕೊಡೋಕ್ ಬಂದಿದ್ದೀನಿ ಅಂತಾನೆ. ಅವರು ಬೇರೆಯವ್ರ ಜೊತೆ ಮಾತಾಡ್ತಿದ್ದಾರೆ, ನೀವು ಕುಳ್ತ್ಕೊಬನ್ನಿ ಅಂತಾರೆ. ಅಲ್ವಾ ಸೂರ್ಯ, ಜ್ಯೋತಿಷಿಯ ಜಾತಕ ಇದನ್ನೆಲ್ಲ ನಂಬ್ತಿರ್ಲಿಲ್ವಲ್ಲ, ದಿಢೀರಂತ ಈಗೇನು ಅಂತಾನೆ. ಕನಕಾಗೆ ಒಳ್ಳೆ ಹುಡುಗ ಸಿಗ್ಬೇಕಲ್ವೇನೋ, ಓದಿರೋ ಹುಡುಗ ಸಿಕ್ಕಿದ್ರೆ ಅವನು ಒಳ್ಳೆಯವನಾಗಿರೋಲ್ಲ, ಒಳ್ಳೆಯವನು ಸಿಕ್ಕಿದ್ರೆ ಓದಿರೋನಾಗಿರೋಲ್ಲ, ಅದಕ್ಕೆ ಇಲ್ಲೊಂದ್ಸರಿ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ ಅಂತಾನೆ. ಅಲ್ಲೊಬ್ರು ಕುಳ್ತಿರ್ತಾರೆ. ಮದುವೆ ಆಗೋದನ್ನ ದೇವರು ಸ್ವರ್ಗದಲ್ಲೇ ನಿಶ್ಚಯಿಸಿರ್ತಾನೆ ಅಂತ ಹೇಳ್ತಾರೆ. ನಾನು ಐದಾರು ತಿಂಗಳಿಂದ ಬರ್ತಾನೆ ಇದ್ದೀನಪ್ಪ, ಏನೂ ಆಗ್ಲಿಲ್ಲ ಅಂತಾರೆ. ನೀನ್ ಯಾರಿಗಪ್ಪ ಕೇಳಕ್ ಬಂದಿದೀಯಾ ಅಂತ ಕೇಳ್ತಾರೆ. ನನ್ನ ವೈಫ್ ತಂಗಿಗೆ ಅಂತಾನೆ ಸೂರ್ಯ. ನಿಮ್ಮ ಮದ್ವೆ ನಿಮ್ಮ ಮಗನ್ಗೋ ಮಗಳಿಗೋ ಸರ್ ಅಂತ ಸೂರ್ಯ ಕೇಳ್ತಾನೆ. ನನಗ್ ಮದ್ವೆ ಆಗಿದ್ರಲ್ವೇನಪ್ಪ, ಮಗನ್ಗೋ ಮಗಳಿಗೋ ಕೇಳಕ್ ಬರೋದು ಅಂತಾನೆ ಅವನು. ನಿಮ್ಗ ಅಂತಾನೆ ಸೂರ್ಯ.
ಹೌದಪ್ಪ, ನನಗೇನೆ. ಸರಿ, ನಿಮ್ಮ ಹುಡುಗಿಗೆ ಎಷ್ಟು ವಯಸ್ಸು ಅಂತ ಕೇಳ್ತಾನೆ. ಇಪ್ಪತ್ತೈದು ಅನ್ನೋವಾಗ, ಇಪ್ಪತ್ತೈದು ವರ್ಷ ಅಂತ ಹೇಳ್ತಿರುವಾಗ ಏನು ಸರ್ ಅಂತ ಹೇಳ್ತಾನೆ ಸೂರ್ಯ. ಅಯ್ಯೋ, ನಿಮ್ಮ ಹುಡುಗಿ ನನಗೆ ಸೆಟ್ ಆಗೋಲ್ಲಪ್ಪ, ನಿಮ್ಮ ಕುಟುಂಬದಲ್ಲಿ ಮೂವತ್ತೈದು ವರ್ಷದಿಂದ ನಲ್ವತ್ತೈದು ವರ್ಷದೊಳಗೆ ಯಾರಾದರೂ ಹುಡುಗಿ ಇದ್ದರೆ ನನಗೆ ಹೇಳು ಅಂತಾರೆ. ಮೂವತ್ತೈದು ವರ್ಷದಿಂದ ನಲ್ವತ್ತೈದು ವರ್ಷ ಅಂದರೆ ಅದು ಹುಡುಗಿ ಎಲ್ಲ ಆಂಟಿ ಅಂತಾನೆ ಚೇತ. ಆ ವಯಸ್ಸಿನವ್ರು ಇದ್ದರೆ ಹೇಳಪ್ಪ ಅಂತ ಹೇಳ್ತಾನೆ. ನಿಮ್ಗೆ ಎಷ್ಟು ವಯಸ್ಸು ಅಂತಾನೆ ಸೂರ್ಯ. ಇನ್ನೊಂದು ತಿಂಗಳು ಹೋದರೆ ಐವತ್ತು ವರ್ಷ ಅಂತ ಹೇಳ್ತಾರೆ. ರಿಟೈರ್ಡ್ ಆಗೋ ವಯಸ್ಸಿನಲ್ಲಿ ಮದುವೆ ಆಗಬೇಕಾ ಅಂತಾನೆ. ಸ್ವಾಮಿ ಶಿವ ಅಂತ ಸುಮ್ಮನೆ ಇರ್ತೇನೆ, ನಿನಗೆ ಮದುವೆ ಬೇಕಾ? ಹಾಗಲ್ಲಪ್ಪ, ನಾನೇನು ಚಿಕ್ಕ ಹುಡುಗಿ ಕೇಳಿದ್ನಾ? ನಾನು ಕೂಡ ನಲ್ವತ್ತರಿಂದ ಐವತ್ತು ವರ್ಷದವ್ರನ್ನ ತಾನೇ ಕೇಳಿದ್ದು ಅಂತಾನೆ. ಒಂದೆರಡು ವರ್ಷ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ ಅಂತಾನೆ. ಆಗ ಸೂರ್ಯ ಕೋಪ ಮಾಡಿಕೊಂಡು, ಯೋ ನಂಗೆ ತಲೆ ಕೆಟ್ಟರೆ ಸರಿಯಾಗಿರಲ್ಲ, ಬಾಯಿ ಮುಚ್ಕೊಂಡು ಇಲ್ಲಿಂದ ಎದ್ದೋಗು ಅಂತ ಸೂರ್ಯ ಬೈದ್ ಕಳಿಸ್ತಾನೆ. ಯಾಕೋ ತಮ್ಮ ಇಷ್ಟೊಂದು ಕೋಪ ಮಾಡ್ಕೋತಿದ್ದಾನಲ್ಲ, ನಾನೇನು ತಪ್ಪಾಗಿ ಕೇಳಿದ್ನ ಅಂತ ಆ ವ್ಯಕ್ತಿ ಅಲ್ಲಿಂದ ಎದ್ದೋಗ್ತಾನೆ. ಏ ಸೂರ್ಯ, ಯಾಕೋ ಅವಶ್ಯಕತೆ ಇಲ್ಲದೆ ಈ ಥರ ಕೋಪ ಮಾಡ್ಕೋತಿದ್ಯಾ ಅಂತಾನೆ ಚೇತ. ನೋಡೋ ಚೇತ, ಹೇಗೆ ಕೇಳ್ತಿದ್ದ ನೀನು ಅಂತಾನೆ ಸೂರ್ಯ. ಅಷ್ಟರಲ್ಲಿ ಜ್ಯೋತಿಷಿಗಳನ್ನ ನೋಡೋಕ್ಕೆ ಕರೀತಾರೆ. ನಮಸ್ಕಾರ ಸರ್, ಜಾತಕ ಕೊಟ್ಟಿದ್ನಲ್ಲ ಅಂತಾನೆ ಸೂರ್ಯ. ನೀವು ಕೊಟ್ಟಿದ್ದಿದ್ದು ಕನಕ ಅನ್ನೋರ್ ಜಾತಕ ತಾನೇ, ಅದು ಒಂದು ಹುಡುಗನ್ಗೆ ಮ್ಯಾಚ್ ಆಗ್ತಿದೆಯಪ್ಪ ಅಂತಾರೆ. ಯಾವ ಹುಡುಗ ಸರ್, ಓದ್ಕೊಂಡಿದ್ದಾನ, ಚೆನ್ನಾಗಿದ್ದಾನ ಅಂತಾನೆ ಸೂರ್ಯ. ಇರಪ್ಪ ಇರಪ್ಪ, ಆ ಹುಡುಗನ ಅಮ್ಮನೇ ಬಂದಿದ್ದಾರೆ ಅಂತಾರೆ. ಇರಪ್ಪ ಅಂತೇಳಿ ಶಿವ, ಆ ಹುಡುಗನಮ್ಮ ಹೊರ್ಟೋಗ್ಬಿಟ್ರ, ಇದ್ರೆ ಕರಿ ಅಂತ ಹೇಳ್ತಾರೆ. ಸರ್, ಹುಡುಗ ಯಾರು, ಯಾವ ಊರೋನು, ಅವನ ಹೆಸರೇನು ಸರ್ ಅಂತಾನೆ ಸೂರ್ಯ. ಒಂದು ನಿಮಿಷ ಇರಪ್ಪ ಅಂತೇಳಿ ಅವನ ಹೆಸರು ಅರುಣ್ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅರುಣ್ ತಾಯಿ ಅಲ್ಲಿಗೆ ಬರ್ತಾರೆ. ಸೂರ್ಯ ಅವರನ್ನ ನೋಡಿ ಕೋಪ ಮಾಡ್ಕೋತಾನೆ. ಅರುಣ್ ತಾಯಿನೂ ಸಹ ಸುಮ್ಮನಾಗ್ತಾರೆ. ಇವ್ರೇನಪ್ಪ ಹುಡುಗನ್ ತಾಯಿ, ಬನ್ನಿ ಅಮ್ಮ, ನಾನೊಂದು ಜಾತಕ ಚೆನ್ನಾಗಿದೆ ಅಂತ ಹೇಳಿದ್ನಲ್ಲ, ಅದು ಇವ್ರ ಮನೆ ಹುಡುಗಿದೆ. ನಿಮ್ಮ ಹುಡುಗನ ಜಾತಕನೂ ಇವ್ರ ಹುಡುಗಿ ಜಾತಕನೂ ನೋಡಿದೆ, ಎರಡು ಜಾತಕನೂ ತುಂಬ ಕೂಡ್ ಬರುತ್ತೆ ಅಮ್ಮ, ಎಲ್ಲ ಸರಿಯಾಗಿ ಬಂತು, ಇವರಿಬ್ರು ಜಾತಕ ಅಪೂರ್ವವಾಗಿದೆ. ಜ್ಯೋತಿಷಿಗಳು ಹಂಗಂತಿದ್ದಂಗೆ ಸೂರ್ಯ, ಏ ಚೇತ ಬಾ ಹೋಗೋಣ ಅಂತ ಹೋಗ್ತಿರ್ತಾರೆ. ಯಾಕಪ್ಪ ಏನಾಯ್ತಪ್ಪ ಅಂತ ಕೇಳ್ತಾರೆ ಜ್ಯೋತಿಷಿಗಳು. ಇವ್ರ ಹುಡುಗನ ಜಾತಕ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಜಾತಕ ಚೆನ್ನಾಗಿದ್ರೆ ಸಾಕಾ, ಮನುಷ್ಯ ಒಳ್ಳೆನಾಗಿರ್ಬೇಕು ಅಂತಾನೆ ಸೂರ್ಯ. ನಮ್ಮ ಹುಡುಗಿಗೆ ಬೇರೆ ಹುಡುಗನ ನೋಡಿ ಅಂತೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ ಸೂರ್ಯ. ಏನಮ್ಮ ಇದು, ಏನಕ್ಕೆ ಇವರು ಕೋಪ ಮಾಡ್ಕೊಂಡೋದ್ರು ಅಂತ ನಂಗೆ ಅರ್ಥನೇ ಆಗಲಿಲ್ಲ. ಎಲ್ಲ ಸರಿಯಾಗಿದೆ, ಎರಡು ಜಾತಕನೂ ತುಂಬ ಚೆನ್ನಾಗಿದೆ, ಇಬ್ರಿಗೂ ಮದುವೆ ಮಾಡಿದ್ರೆ ತುಂಬ ಚೆನ್ನಾಗಿ ಜೀವನ ಮಾಡ್ತಾರೆ, ಇವ್ರು ಯಾಕೆ ಬೇಡ ಅಂತ ಹೋದ್ರು ಅಂತ ಕೇಳ್ತಾರೆ ಜ್ಯೋತಿಷಿಗಳು. ಅದೆಲ್ಲ ನನಗೂ ಗೊತ್ತಿದೆ ಸ್ವಾಮಿ, ನೀವು ಹೇಳ್ತಿರೋ ಹುಡುಗಿ ಕನಕ ತಾನೇ ಅಂತಾರೆ. ಹೌದಮ್ಮ, ನಿಮ್ಗೆ ಹೇಗೆ ಗೊತ್ತು ಅಂತ ಕೇಳ್ತಾರೆ ಜ್ಯೋತಿಷಿಗಳು. ನನ್ನ ಮಗ ಪ್ರೀತಿ ಮಾಡ್ತಿರೋದು ಅದೇ ಹುಡುಗಿನ, ಆ ಹುಡುಗಿ ನಮ್ಮನೆ ಸೊಸೆ ಆಗಲಿ ಅಂತ ನಾನು ತುಂಬ ಆಸೆ ಪಟ್ಟೆ, ಇದು ಒಳ್ಳೆ ವಿಷಯ ತಾನೇ, ಮದುವೆ ಮಾಡ್ಬಿಡೋದಲ್ವಾ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಈಗ ಹೋದ್ರಲ್ಲ, ಅವರಿಂದನೇ ಈ ಮದುವೆ ನಡೀತಿಲ್ಲ, ನನ್ನ ಮಗನಿಗೂ ಇವ್ರಿಗೂ ಜಗಳ ಆಗಿದೆ. ಓ ಹೌದೇನಮ್ಮ, ಈಗ ಅರ್ಥ ಆಯ್ತು. ಆದ್ರೆ ಒಂದಮ್ಮ, ಇವ್ರ ಮನೆ ಹುಡುಗಿ ಜಾತಕ ನಿಮ್ಮ ಮಗನ ಜಾತಕ ಇಬ್ರು ಜಾತಕನೂ ತುಂಬಾ ಚೆನ್ನಾಗಿದೆ, ಮಾತಾಡಿ ಮದ್ವೆಗೆ ಏರ್ಪಾಡು ಮಾಡ್ಬಿಡಿ, ಇವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತಾರೆ. ಈ ಕಡೆ ಚೇತಾ ಸೂರ್ಯನ್ಗೆ, ಏ ಸೂರ್ಯ, ಜಾತಕ ಸರಿಯಾಗಿದೆ ಅಂದ್ಮೇಲೆ ನೀನ್ ಯಾಕೋ ಹೋಗ್ತಿದ್ಯಾ ಅಂತಾನೆ. ಅರುಣ್ ಅಂದ್ರೆ ಪೊಲೀಸ್ ಕಣೋ ಅಂತಾನೆ ಸೂರ್ಯ. ಬೇರೆಯವ್ರಾಗಿರ್ಬೋದಲ್ವಾ ಅಂತಾನೆ ಚೇತ. ಅವ್ರಮ್ಮ ಬಂದ್ಮೇಲೆ ಅಷ್ಟು ಗೊತ್ತಾಗ್ಲಿಲ್ವೇನೋ ಅಂತಾನೆ. ಮತ್ತೆ ಅರುಣ್ ಜಾತಕ ಕನಕ ಜಾತಕ ಚೆನ್ನಾಗಿದೆ ಅಂತಲ್ಲ ಅಂತಾನೆ ಚೇತ. ದೇವರೇ ಬಂದು ಹೇಳಿದ್ರು ಈ ಮದುವೆನ ನಡೆಯೋಕ್ ಬಿಡಲ್ಲ ಅಂತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.